ಗೃಹ ಸಚಿವರು.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಸಾವಿರದ ಮೂವತ್ತೊಂದು ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸದಾಗಿ ಅಗ್ನಿಶಾಮಕ ದಳ ನಿರ್ಮಾಣ ಕುರಿತು ಜಮೀನು ಮಂಜೂರು ಮಾಡುವ ಕುರಿತು ಮಾನ್ಯ ಗೃಹ ಮಂತ್ರಿಗಳಿಗೆ ಪ್ರಶ್ನೆ ಮಾಡಲು ಇಚ್ಛಿಸುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಕಳೆದ ಬೆಂಗಳೂರಿನ ಅಧಿವೇಶನದಲ್ಲಿ ಆಗಸ್ಟ್ನಲ್ಲಿ ಇದೇ ಕ್ವಶನ್ ಕೂಡ ಸೇಮ್ ಕ್ವಶನ್ ಸ್ಟಾರ್ ಆಗಿತ್ತು. ಈಗಲೂ ಕೂಡ ತಾವು ಸ್ಟಾರ್ ಮಾಡಿದ್ರಿ. ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೂ ಸ್ಟಾರ್ ಕೊಟ್ಟಿಲ್ಲ ಗೃಹ ಮಂತ್ರಿಗಳು. ಬಹಳ ನೋವಿನ ಸಂಗತಿ ಅಧ್ಯಕ್ಷರೇ. ಅವರೇ ಒಂದು ಉತ್ತರದಲ್ಲಿ ಬರುತ್ತೆ ಅಧ್ಯಕ್ಷರೇ, ಸುಮಾರು ಒಂದು ಹದಿನಾರು ಕೋಟಿ ಲಾಸ್ ಆಗಿದೆ ಅಗ್ನಿಶಾಮಕ ದಳ ಇಲ್ದ ಕಾರಣ ಅಂತ ಸರ್ಕಾರದಿಂದ ಉತ್ತರ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅವತ್ತಿನ ದಿನ ಕೂಡ ಬಹಳಷ್ಟು ಚರ್ಚೆ ಆಗಿತ್ತು. ನಾನು ಸುಮಾರು ಸಲ ಜಿಲ್ಲಾಧಿಕಾರಿಗಳು ರಿಕ್ವೆಸ್ಟ್ ಮಾಡಿಕೊಂಡೆ. ಆಗಸ್ಟ್ ಅಂದ್ರೆ ನೋಡಿ, April, August, September, October, November ಐದು ತಿಂಗಳಾಯ್ತು ಅಧ್ಯಕ್ಷರೇ. ಹೈವೇದಲ್ಲಿ ಸುಮಾರು ಒಂದು ಹನ್ನೆರಡು ಬೂತ್ ಇದೆ ಮೊನ್ನೆ ಕೆಳೆಯಲ್ಲಿ. ಬಹಳಷ್ಟು ಜನ ಎಲ್ಲಾ ಸಮಾಜದವ್ರು ಇರ್ತಾರೆ. ಸುಮಾರು ಹದಿನಾರು ಕೋಟಿನೇ ಇದು ಲಾಸ್ ಅಂತ ತೋರಿಸ್ತಾ ಇದ್ದಾರೆ. ಮೊನ್ನೆನೆ ರೀಸೆಂಟ್ಲಿ ರೇಕುಳಗಿ ಗ್ರಾಮದಲ್ಲಿ ಹದಿನೈದು ದಿವಸ ಕೆಳಗಡೆ ರಿಯಾಜುದ್ದೀನ್ ಅಂತ ಅಶೋಕ್, ಸರೋಜಿನಿ ಮತ್ತು ವಿರ್ಶೆಟ್ಟಿ ಪಾಟೀಲ್ ಎಂಬ ಹೊಲದಲ್ಲಿ ಹದಿನಾರು ಎಕರೆ ಜಮೀನು ಬೆಂಕಿಗೆ ಅವಘಡ ಆಗಿದೆ ಅಧ್ಯಕ್ಷರೇ.
ಇದು ಇದಿಲ್ಲಲ್ಲ, ಯಾರು ಉತ್ತರ ಮಾತಾಡಿದ್ರೆ
ಮೂರ್ ತಾಸು ಬಾದ ಅಗ್ನಿ ಶಾಮಕ ವಾಹನ ಬಂತ ಅಧ್ಯಕ್ಷರೇ. ಅದು ಆ ರೈತ ಬಚಾಸ್ಲಿಕ್ಕೆ ಹೋಗಿ ಒಬ್ಬ ಎಸ್ ಟಿ ರೈತ ನಾಗಪ್ಪ ಸಿಂದೋಲ್, ಮಾನ್ಯ ಗೃಹ ಮಂತ್ರಿಗಳೇ, ಅವನ್ ಕಾಲ್ ಕೂಡ ಸುಟ್ಕೊಂಡಿದ್ದಾನೆ ಅಧ್ಯಕ್ಷರೇ. ಆ ಅಗ್ನಿ ಅವಘಡ ಲೇಟ್ ಆಗಿ ಬಂದಿದ್ದಕ್ಕೆ ವೆಹಿಕಲ್ ಕಾಲು ಕೂಡ ಸುಟ್ಟು ಅವನ್ ಸುಮಾರು ಎರಡು ಲಕ್ಷ ರೂಪಾಯಿ ಹೈದರಾಬಾದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ ಅಧ್ಯಕ್ಷರೇ. ಅಂದ್ರೆ ನೀವೇ ಗೃಹ ಮಂತ್ರಿನೇ ಇಷ್ಟು ಪವರ್ಫುಲ್ ಗೃಹ ಮಂತ್ರಿಯಾಗಿ ಐದ್ ತಿಂಗಳಾಯ್ತು, ಒಂದು ಜಮೀನ್ ಎರಡು ಎಕರೆ ಅಲ್ಲಿನ ಆಡಳಿತ ಕೊಡಲ್ಲ ಅಂದ್ರೆ ಅಧ್ಯಕ್ಷರೇ, ಇದು ಎಷ್ಟು ಕಾಳಜಿ ಇದೆ ಸರ್ಕಾರ? ಯಾಕಂದ್ರೆ ಒಂದು ನೋವಿನ ಸಂಗತಿ ಅಂದ್ರೆ ಅಧ್ಯಕ್ಷರೇ, ಯಾವುದೇ ಒಂದಿಲ್ಲಿ ಡಿಸ್ಕಷನ್ ಆಗ್ತಾನೆ ಎರಡೂವರೆ ವರ್ಷ ಹಿಡಿದು ಜನರ ಆಶೀರ್ವಾದ ಶಾಸಕಾಗಿ ಮಾಡ್ತಾ ಇದ್ದೀನಿ, ಒಂದು ಕೂಡ ಫಾಲೋ ಅಪ್ ಆಗಿ ಸರ್ಕಾರದಿಂದ ನೀವು ಕೇಳಿದ್ರಿ, ಉತ್ತರ ಬರ್ತಾ ಇಲ್ಲ ಅಧ್ಯಕ್ಷರೇ. ಸುಮ್ನೆ ನಾವು ಕೇಳ್ತಾ ಇದೀವಿ, ಫೇಸ್ಬುಕ್ ವಾಟ್ಸಪ್ ಹಾಕ್ತಾ ಇದ್ದೆ, ಊರಿಗೆ ಹೋದ್ರೆ ಜನ ಭಾರಿ ಕ್ವಶನ್ ಮಾಡಿದಪ್ಪ ನೀನು ಜನರ ಕ್ಷೇತ್ರದ ಅಂತಾರೆ. What is the result sir ಅಧ್ಯಕ್ಷರೇ?
ಓಕೆ,
ಈ ನೋಡಿ ಐದ್ ತಿಂಗಳೈತೆ, ಮೊನ್ನೆ ಗೃಹ ಮಂತ್ರಿಗಳು ಪಾಪ ಕಾಳಜಿಲಿಂದ ಹೇಳಿದ್ರು, ಇನ್ನೂ ತನ ಒಂದ್ ಎರಡು ಎಕರೆ ಜಮೀನು ಒಂದ್ ಕೊಟ್ರೆ ಅಷ್ಟು ಅನಾಹುತ. ಈಗ ಹದಿನಾರು ಕೋಟಿ ಲಾಸ್ಟ್ ಟೈಮ್ ಉತ್ತರದಲ್ಲಿ ಮೂವತ್ತೈದು ಕೋಟಿ ಲಾಸ್ ಅಂತ ತೋರಿಸಿತ್ತು, ಈಗ ರಿವೈಸ್ ಆಗಿ ಹದಿನಾರು ಕೋಟಿ ಅಂತ ಅವ್ರ ಇಲಾಖೆ ತೋರಿಸ್ತಾ ಇದೆ. ಅದು ಎಷ್ಟು ಸರಿ ಮಟ್ಟಿಗೆ ಈ ತರ ಉತ್ತರ ಕೊಡೋದು? ಮಾನ್ಯ ಗೃಹ ಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೋತೇನೆ. ಒಂದು ಹೈವೇ ಇದೆ ಅಧ್ಯಕ್ಷರೇ, N H nine N H fifteen ಹೈದರಾಬಾದ್ನಿಂದ ಮುಂಬೈಗೆ ಹೋಗುತ್ತೆ ಅಧ್ಯಕ್ಷರೇ. ಎಷ್ಟೊಂದು ಗಾಡಿ ಲಾಸು, ವೆಹಿಕಲ್ ಆಕ್ಸಿಡೆಂಟ್ ಆಗುತ್ತೆ, ಸುಟ್ಟು ಕರಗೋಗಿದ ಉದಾಹರಣೆಗಳಿವೆ. ಆಯಿಲ್ ಟ್ಯಾಂಕರ್ಗಳು ಇಷ್ಟೊಂದು ಕಡು ಬಡವ್ರ ಬಗ್ಗೆ ಚಿಂತೆ ಮಾಡೋ ಒಂದು ಫೈರ್ ಸ್ಟೇಷನ್ ಗೆದ್ದಾಗ ಹಿಡಿದು ನಾನು ಮೂರನೇ ಕ್ವಶನ್ ಅಧ್ಯಕ್ಷರೇ.
ಅದು ಏನಾಗ್ಬೇಕು ಶೈಲೇಂದ್ರ ಹೇಳಿ ಕೇಳಿ ಕರೆಕ್ಟ್ ಆಗಿ.
ಇಲ್ಲ ಅಧ್ಯಕ್ಷರೇ, ತಮ್ಮ ನೇತೃತ್ವದಲ್ಲಿ ಒಂದು ಎರಡು ಎಕರೆ ಸಿಗಲ್ಲ ಅಂದ್ರೆ
ಅದನ್ನ ಈಗ ತಾವು ಹೇಳಿದ್ರಲ್ಲ, ಈಗ ಪ್ರಶ್ನೆ ನಿಮ್ದು
ಈಗ ಮಾನ್ಯ ಉಪ ಇದು ನಮ್ಮ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ದಯವಿಟ್ಟು ಹೇಳ್ಬೇಕಂತ.
ಮಾನ್ಯ ಮಂತ್ರಿಗಳೇ ಉತ್ತರ ಕೊಡಿ. ಹಾ, ಅದನ್ನು ಕೇಳಿ.
ಮಾನ್ಯ ಅಧ್ಯಕ್ಷರೇ, ಡಾಕ್ಟರ್ ಶೈಲೇಂದ್ರ ಅವರ ಆತಂಕವನ್ನು ನಾನು ಅರ್ಥ ಮಾಡ್ಕೊಳ್ತೇನೆ.
ಕಳೆದ ಐದು ವರ್ಷದಿಂದ ಹದಿನಾಲ್ಕು, ಕೂತ್ಕೊಳ್ಳಿ ಪ್ಲೀಸ್, ಹದಿನಾಲ್ಕು ಕೋಟಿ ಅಂತ ಕಳೆದ ಬಾರಿ ಕೊಟ್ಟಿದ್ದೆ ನಾನು. ಕಳೆದ ಸಾರಿ ಉತ್ತರ ಕೊಟ್ಟಾಗ ಹದಿನಾಲ್ಕು ಕೋಟಿ ಕೊಟ್ಟಿದ್ದೆ, ಈಗ ಇನ್ನೂ ಜಾಸ್ತಿ ಆಗಿದೆ. ಇಪ್ಪತ್ತು ಇಪ್ಪತ್ತಕ್ಕೆ ಎರಡು ಕೋಟಿ ಐದು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿ ಆಸ್ತಿ ಹಾನಿಯಾಗಿದೆ ಮಾನ್ಯ ಅಧ್ಯಕ್ಷರೇ. ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಎರಡು ಕೋಟಿ ಇಪ್ಪತ್ತೆಂಟು ಲಕ್ಷ ಆಗಿದೆ. ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಎರಡು ಕೋಟಿ ಎಂಬತ್ಮೂರು ಲಕ್ಷ ನಲವತ್ತೈದು ಸಾವಿರ ಆಗಿದೆ. ಇಪ್ಪತ್ತ್ಮೂರರಲ್ಲಿ ಮೂರು ಕೋಟಿ ಐವತ್ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಆಗಿದೆ. ಇಪ್ಪತ್ನಾಲ್ಕಕ್ಕೆ ಮಾನ್ಯ ಅಧ್ಯಕ್ಷರೇ ನಾಲ್ಕು ಕೋಟಿ ಎಂಬತ್ತೈದು ಲಕ್ಷ ಅರವತ್ತೆರಡು ಸಾವಿರ ಆಗಿದೆ. ಇಪ್ಪತ್ತೈದಕ್ಕೆ ಇಲ್ಲಿವರೆಗೂ ಹದಿನೆಂಟು ಲಕ್ಷ ಹದಿನೈದು ಸಾವಿರದ ಐನೂರು, ಒಟ್ಟು ಹದಿನೈದು ಕೋಟಿ ಎಪ್ಪತ್ತೈದು ಲಕ್ಷ ಐವತ್ತೆಂಟು ಸಾವಿರದ ಐನೂರು ರೂಪಾಯಿ ನಷ್ಟ ಆಗಿರೋದು. ಅಂದರೆ ಅಗ್ನಿ ದುರಂತಗಳು ಆಗ್ತಾ ಇದ್ದಾವೆ ಅನ್ನೋದು ಇದು ತೋರಿಸುತ್ತೆ. ನಮ್ಮ ಈ ಐದು ವರ್ಷದಲ್ಲಿ ಸುಮಾರು ಇನ್ನೂರ ತೊಂಬತ್ತೆರಡು ಕರೆಗಳು ಬಂದಿದೆ ಅಗ್ನಿಶಾಮಕ ಠಾಣೆಗಳಿಗೆ. ಅಲ್ಲಿ ಇರ್ತಕ್ಕಂಥ ಅಗ್ನಿಶಾಮಕ ಠಾಣೆಗಳು ಮೂವತ್ತ್ಮೂರು ರಕ್ಷಣಾ ಕರೆಗಳು ಬಂದಿದೆ, ಅಂದರೆ ಭಾಳ ಎಮರ್ಜೆನ್ಸಿ ಕರೆಗಳ ಥರ. ನಾವು ಈ ಭಾಗದಲ್ಲಿ ಈಗಾಗಲೇ ಚಿಟಗುಪ್ಪದಲ್ಲಿ, ಹುಮ್ನಾಬಾದಲ್ಲಿ ಅಗ್ನಿಶಾಮಕ ಠಾಣೆಗಳು ಇದ್ದಾವೆ. ಆದರೂ ಕೂಡ ಇಲ್ಲಿ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತ ಹೇಳಿ ನಮಗೆ ಇಲಾಖೆಯವರು ಹೇಳಿದ್ದಾರೆ, ತಾವು ಹೇಳಿ ತಾವು ಕೂಡ ಹೇಳಿದ್ದೀರಿ. ಆದರೆ ಈ ಡೆಪ್ಯೂಟಿ ಕಮಿಷನರು ಸುಮಾರು ಪತ್ರಗಳನ್ನು ಬರೆದಿದ್ದೇವೆ, ಇಲಾಖೆಯಿಂದ ಸುಮಾರು ಪತ್ರ ಹೋಗಿದೆ. ಕಳೆದ ಲಾಸ್ಟ್ ಲೆಟ್ರ್ ಅವ್ರಿಗೆ ಹೋಗಿರೋದು ಆರು ಎಂಟು ಇಪ್ಪತ್ತೈದರಲ್ಲಿ. ಈಗ ಅವರು ಹದಿನೆಂಟು ಹನ್ನೊಂದು ಇಪ್ಪತ್ತೈದಕ್ಕೆ ತಹಶೀಲ್ದಾರ್ರವರು ಈಗ ಅನುಮತಿಯನ್ನು ಕೊಟ್ಟು ರೆಕಮೆಂಡ್ ಮಾಡಿದ್ದಾರೆ ಅಸಿಸ್ಟೆಂಟ್ ಕಮಿಷನರ್. ಇನ್ನೂ ಕಂಪ್ಲೀಟ್ ಆಗಿಲ್ಲ. ಎಷ್ಟು ನಾವು ಕೇಳಿರೋದೇ ಎರಡು ಎಕರೆ ಜಮೀನು ಕೇಳಿದ್ದೇವೆ. ಈಗ ಅವರು ಮುಗದಾಳ ಗ್ರಾಮ,
ಮೊಗ್ದಾಳ್ ಮೊಗ್ದಾಳ್ ಹೈವೇದಲ್ಲಿ ಇದೆ ಸರ್.
ಮುಗದಾಳ ಗ್ರಾಮದಲ್ಲಿ ಸರ್ವೆ ನಂಬರ್ ತೊಂಬತ್ತೈದರಲ್ಲಿ ಹತ್ತು ಎಕರೆ ಜಮೀನಿದೆ. ಅದರಲ್ಲಿ ಮೂರು ಎಕರೆಯನ್ನ ರೆಕಮೆಂಡ್ ಮಾಡಿದ್ದಾರೆ ತಹಶೀಲ್ದಾರ್. ಅದು ಎ ಸಿಗೆ ಹೋಗಿ, ಎ ಸಿಯಿಂದ ಡಿ ಸಿಗೆ ಹೋಗಿ, ಡಿ ಸಿ ಅವರು ಕೊಡಬೇಕಾಗ್ತದೆ. ಅದು ಕೊಟ್ಟ ತಕ್ಷಣ ನಾವು ಆ ಕೆಲಸಕ್ಕೆ ಅದು ಮಂಜೂರಾತಿಯನ್ನು ಕೊಡ್ತೇವೆ. ಆದರೆ ಒಂದು ತಮಗೆ ಜ್ಞಾಪಕ ಮಾಡಿಕೊಡ್ತೇನೆ, ಕೇಂದ್ರ ಸರ್ಕಾರದಲ್ಲಿ ಒಂದು ಅಡ್ವೈಸರಿ ಕೌನ್ಸಿಲ್ ಇದೆ, ಸ್ಟ್ಯಾಂಡಿಂಗ್ ಫೈರ್ ಅಡ್ವೈಸರಿ ಕೌನ್ಸಿಲ್ ಅಂತ ಇದೆ. ಅದರ ಪ್ರಕಾರ ಕೊಡಕ್ಕೆ ಬರೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಆದರೆ ಇಲ್ಲಿ ಆಗ್ತಕ್ಕಂಥ ಅಗ್ನಿ ದುರಂತಗಳನ್ನು ಗಣನೆಗೆ ತಗೊಂಡು ನಾವು ಅಲ್ಲಿಗೆ ಅಗ್ನಿಶಾಮಕ ಠಾಣೆಯನ್ನು ಕೊಡ್ತೇವೆ.
ಧನ್ಯವಾದ ಸರ್.
ಆದರೆ ತಕ್ಷಣ ತಾವು ತಮ್ಮ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಡೆಪ್ಟಿ ಕಮಿಷನರ್ಗೆ ಕಾಂಟ್ಯಾಕ್ಟ್ ಮಾಡಿ ನಾವು ಕೂಡ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಇದನ್ನು ನಮಗೆ ಈ ಜಮೀನು ಕೊಟ್ಟರೆ ತಕ್ಷಣ ಮಾಡ್ತೀವಿ. ಆದರೆ ಈ ಅಡ್ವೈಸರಿ ಕೌನ್ಸಿಲಲ್ಲಿ ತಮ್ಮ ಗಮನಕ್ಕೆ ತಿಳಿಸೋದಕ್ಕೆ ಬಯಸ್ತೇನೆ. ನಗರ ವ್ಯಾಪ್ತಿಯಲ್ಲಿ ಹತ್ತು ಕಿಲೋಮೀಟರ್ ಹತ್ತು ಚದರ ಕಿಲೋಮೀಟರ್ಗೆ ಒಂದು ಅಗ್ನಿಶಾಮಕ ಠಾಣೆ ಇರಬೇಕು ಅಂತ ಇದೆ ನಗರ ವ್ಯಾಪ್ತಿಯಲ್ಲಿ. ಗ್ರಾಮೀಣ ಪ್ರದೇಶದಲ್ಲಿ ಐವತ್ತು ಚದರ ಕಿಲೋಮೀಟರ್ಗೆ ಅಂತಿದೆ. ಈ ಮಾನದಂಡ ತಗೊಂಡ್ರೆ ತಮಗೆ ಬರೋದಿಲ್ಲ. ಯಾಕೆಂದ್ರೆ ಕೇವಲ ಇಪ್ಪತ್ನಾಲ್ಕು ಕಿಲೋಮೀಟರ್ ಚಿಟಗುಪ್ಪದಲ್ಲಿದೆ, ಮೂವತ್ತು ಕಿಲೋಮೀಟ್ರಲ್ಲಿ ಬೀದರ್ದಲ್ಲಿದೆ, ಹುಮ್ನಾಬಾದಲ್ಲಿ, ಬೀದರ್ನಲ್ಲಿ ನಲವತ್ತು ಕಿಲೋಮೀಟರ್ ಇದೆ. ಆದರೂ ಕೂಡ ಇಲ್ಲಿ ಆಗುವಂಥ ದುರಂತಗಳನ್ನು ಗಮನದಲ್ಲಿಟ್ಕೊಂಡು ನಾವು ತಮಗೆ ಮಂಜೂರು ಮಾಡಿಕೊಡ್ತೇವೆ. ಆದಷ್ಟು ಬೇಗ ಈ ಜಮೀನನ್ನು ನಮಗೆ ನಮ್ಮ ಇಲಾಖೆಗೆ ಟ್ರಾನ್ಸ್ಫರ್ ಆದ ತಕ್ಷಣ ಅದನ್ನು ಕ್ರಮ ತಗೊಳ್ತೀವಿ ಮಾನ್ಯ ಅಧ್ಯಕ್ಷ.
ಮಾನ್ಯ
ಬಸವರಾಜ್
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಅಧ್ಯಕ್ಷರೇ, ಆ ಜಮೀನಲ್ಲಿ ಆ ಜಮೀನಲ್ಲಿ ಪ್ರಾಬ್ಲಮ್ ಇದೆ ಅಂತ ಇದರಲ್ಲೇ ವಾಕ್ ಬೋರ್ಡ್ ಏನೋ ಕ್ಲಿಯರಿಟಿ ಬರ್ಬೇಕಂತ ಏನೋ ಹೇಳ್ತಾರೆ
ಇಲ್ಲ, ಅದು N O C N O C ಕೊಟ್ಟಿದ್ದಾರೆ, ಆಗಲೇ ಎನ್ ಒ ಸಿ ಕೊಟ್ಟಿದ್ದಾರೆ,
ಅಧ್ಯಕ್ಷ. ನಾಂಬದ ಅಧ್ಯಕ್ಷರಿಗೆ ಇಷ್ಟೇ ನಮ್ಮ ಗೃಹ ಮಂತ್ರಿಗಳ ವಿನಂತಿ.
ಎನ್ ಒ ಸಿ ಕೊಟ್ಟಿದ್ದಾರೆ.
ಅದೇ ಗೃಹ ಮಂತ್ರಿಗಳೇ ಒಂದು ವಿನಂತಿ, ಆಡಳಿತ ಜನರ ಹಿತದೃಷ್ಟಿಯಿಂದ ಸಾಕಷ್ಟು ತಾವು ಆರ್ಡರ್ಸ್ಗಳು ಹಾಕ್ತಾ ಇದ್ರಿ, ಬರ್ಲಂತ ಅಂತ ಇದ್ರಿ, ಬಟ್ ಜನರ ಹಿತದೃಷ್ಟಿ ಇಷ್ಟು ಅನಾಹುತ ಆಗೋದಕ್ಕೆ ತಗೊಂಡಿದ್ರಿ, ಧನ್ಯವಾದ ಧನ್ಯವಾದ ನಿಮಗ.
ಆಯ್ತಪ್ಪ, ಪ್ರಶ್ನೆ ಕೇಳಿ ನೀವು.
ಬಟ್ ಒಂದ್ ಕಾಲಮಿತಿ ಹೇಳಿ, ಒಂದ್ ಎರಡ್ ಎಕರೆ ಎಷ್ಟ್ ದಿನದಲ್ಲಿ, ಎಷ್ಟ್ ತಿಂಗಳಲ್ಲಿ ಸರ್, ಎಷ್ಟ್ ತಿಂಗಳಲ್ಲಿ ಮಾನ್ಯ ಗೃಹ ಮಂತ್ರಿಗಳೇ ಸದನ್ ತಾವು ಹೇಳ್ಬೇಕಂದ್ರೆ ಐದ್ ಇಲ್ಲ ಎಷ್ಟ್ ಎಷ್ಟ್ ತಿಂಗಳಲ್ಲಿ ಮಂಜೂರು
ಅದನ್ನು ಕೇಳಿ ನೀವು, ಅದು ಕೇಳಿ ಬೇರೆ. ಆಯ್ತು, ಕಾಲಮಿತಿ ಕೇಳಿ, ಪ್ರಶ್ನೆ ಕೇಳಿ ಮನೆ ಮಂತ್ರಿಗಳೇ. ಅವ್ರು ಟೈಮ್ ಏನಾದ್ರು
ಇಲ್ಲ, ಅವರು ಮೂರು ಎಕರೆ ಏನು ರೆಕಮೆಂಡ್ ಮಾಡಿದ್ದಾರೆ.
ಅಲ್ಲಲ್ಲ, ಅವರಂದ್ರೆ ಒಂದು time bound, time limit ಅಲ್ಲಿ
time ಅಂದ್ರೆ ಜಮೀನು ಕೊಟ್ಟ ತಕ್ಷಣ ನಾವು ಪ್ರೊಸೆಸ್ ಸ್ಟಾರ್ಟ್
ಇಲ್ಲ ಜಮೀನ್ ಸರ್
ಅಲ್ಲ, ಜಮೀನು
ಮಾಡ್ತೀವಿ.
ಸರ್ಕಾರ ನಿಮ್ದದೆ ಅಧ್ಯಕ್ಷರೇ,
ಅಂದ್ರೆ ಒನ್ ಸೆಕೆಂಡ್, ಇದೆಲ್ಲಾ ಕಡೆ ಬೇರೆ ಬೇರೆ ಒಂದು ಇಲಾಖೆ ಕೋಆರ್ಡಿನೇಷನ್ ಕಡಿಮೆ ಇದೆ. ಈಗ ಜಮೀನ ಅವರು ಕೊಡ್ಬೇಕು, ಅದು ತಾವದು ಮೀಟಿಂಗ್ ಕರ್ಸಿ ಕೊಡ್ತಾರೆ ಇಲ್ಲ, ಒಂದು ಕ್ಲಾರಿಟಿ ಮಾಡಿ ಕೊಡ್ಲಿ.
ನಾನು ಡೆಪ್ಯೂಟಿ ಕಮಿಷನರ್ಗೆ ನಾನು ಕೂಡ ಮಾತನಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಹೌದು, ಅದೇ ಕಾನ್ ಬಿ ಇದಲ್ಲ
ಅವ್ರು ಕೊಟ್ಟ ತಕ್ಷಣ ನಾವು ಈಗ ಮುಂದೆ ಬಡ್ಜೆಟ್ ಬರ್ತಾ ಇದೆ, ಬಡ್ಜೆಟ್ ಅಲೋಕೇಶನ್ ಬೇಕಲ್ಲ,
ಅಲ್ಲ,
ಕೊಡ್ಲಿಲ್ಲ ಅಂದ್ರೆ ಸರ್.
ಹಣ ಇಲ್ಲ, ನಾವು ತಗೊಳ್ತೀವಿ, ಹೇಗಾದ್ರೂ ಮಾಡಿ ಅವರಿಂದ ತಗೊಳ್ತೀವಿ.
ಕೊಡ್ಲಿಲ್ಲ, ಯಾಕೆ ಕೊಡ್ಲಿಲ್ಲ ಅಂತ ಹೇಳ್ಬೇಕಲ್ಲ ಅವರು. ಓಕೆ, ಈಗ ಯಾಕಂತ ಹೇಳಿದ್ರೆ ಡೆಪ್ಟಿ ಕಮಿಷನರ್ ಕರೆಕ್ಟ್ ಇದ್ದಂತ
ಈಗಾಗಲೇ ಬಹಳ ಬಹಳ ನಿಧಾನ ಆಗಿದೆ, ಸುಮಾರು ಪತ್ರದ ವ್ಯವಹಾರ ಕಳೆದೋಗಿದೆ. ಅವ್ರಿಗೆ ಒತ್ತಾಯ ಮಾಡಿ ಆ ಜಮೀನನ್ನು ಈಗೇನು ಅವರು ರೆಕಮೆಂಡ್ ಮಾಡಿದ್ದಾರೆ ಅದನ್ನು ತಗೊಳ್ಳೋದಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿ ತಗೊಳ್ತೀವಿ. ನಂತರ ಅಗ್ನಿಶಾಮಕ ಠಾಣೆಯನ್ನು ಮಂಜೂರು ಮಾಡಿ ಕೊಡ್ತೀವಿ.
ಬಸವರಾಜ್ ಮುತ್ತಿಮೋಡ್,
ಧನ್ಯವಾದ ಸರ್.
ಮಾನ್ಯ ಅಧ್ಯಕ್ಷರೇ, ಒಂದು ಒಂದು ಅವರಿಗೆ ನಮ್ಮ ಕಡಬ ತಾಲೂಕಲ್ಲಿ ಕೂಡ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.